ಸ್ನೇಹಿತರೆ ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಇನ್ಸ್ಪೈರ್ ಕನ್ನಡಿಗ. ಇವತ್ತೇನಪ್ಪ ವಿಶೇಷ ಅಂತಂದರೆ, ಇವತ್ತು ನಾನು ಸಕಲೇಶ್ಪುರಕ್ಕೆ ಹೋಗಬೇಕಿತ್ತು. ಹಾಗಾಗಿ ಇವತ್ತು ನನ್ನ ಹತ್ರ ಬೈಕ್ ಇರಲಿಲ್ಲ. ಬೈಕ್ ಇಲ್ದೇ ಇರೋ ಕಾರಣ ಇವತ್ತು ಟ್ರೈನಲ್ಲಿ ಹೋಗೋಣ ಅಂತ ಟ್ರೈನಲ್ಲಿ ಹೋಗ್ತಾಯಿದ್ದೀನಿ. ಟ್ರೈನ್ಗೆ ನಾವು ಹೋಗ್ತಾಯಿದ್ದೀನಿ, ಆದರೆ ಮೆಜೆಸ್ಟಿಕ್ಕಲ್ಲಿ ತ್ರೀ ಅವರ್ಸ್ ವೆಯ್ಟ್ ಮಾಡಬೇಕು, ಅದೊಂದೇ ಬೇಜಾರು. ಏನಕ್ಕಪ್ಪ ಅಂತ ಅಂದರೆ, ಟ್ರೈನಲ್ಲಿ ಜಾಸ್ತಿ ಎಲ್ಲ ಹಿಂದಿನೇ ಮಾತಾಡ್ತಿದ್ರು. ಹಾಗಾಗಿ ನನಗೆ ಯಾಕೋ ಡೌಟ್ ಬಂತು. ಹಾಗಾಗಿ ಪಕ್ಕದಲ್ಲಿ ಪ್ಯಾಸೆಂಜರ್ಸ್ನ ವಿಚಾರಿಸಿದಾಗ ಎಲ್ಲಿಗೆ ಹೋಗುತ್ತೆ ಅಂತ ಗಾಡಿ ಅಂತ ಕೇಳಿದಾಗ ಕಾರವಾರ ಅಂತ ಹೇಳಿದ್ರು. ಕಾರವಾರ ಟ್ರೈನು ಹಾಸನ್ಗೆ ಹೋಗಲ್ಲ ಅಂತ ಕೇಳಿದಾಗ ಇಲ್ಲ ಹೋಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಟ್ರೈನ್ನ ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾಯಿತು. ಹಾಗಾಗಿ ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡು ಟ್ರೈನ್ ಎಷ್ಟು ಗಂಟೆಗೆ ಅಂತ ವಿಚಾರಿಸಿದಾಗ ತ್ರೀ ಅವರ್ ವೆಯ್ಟ್ ಮಾಡಬೇಕು, ಒಂಬತ್ತುವರೆಗೆ ಅಂತ ಹೇಳಿದ್ರು. ಹಾಗಾಗಿ ಮೆಜೆಸ್ಟಿಕ್ಕಲ್ಲಿ ತ್ರೀ ಅವರ್ಸ್ ವೆಯ್ಟ್ ಮಾಡಬೇಕು. ಇಂಥ ಪರಿಸ್ಥಿತಿ ನೋಡಿ ನಮ್ಮದು. ನಮ್ಮ ಟ್ರೈನ್ ಡ್ರೈವರ್ ಅಣ್ಣ ಅಂತೂ ಒಂದು ಎರಡು ಕಿಲೋಮೀಟ್ರ್ ನೂರ ಎಂಬತ್ತರಲ್ಲಿ ಹೊಡೆದ್ರೆ ಇನ್ನೊಂದು ಎರಡು ಕಿಲೋಮೀಟ್ರು ಮೂವತ್ತರಲ್ಲಿ ಹೊಡಿತಿದ್ರು. ನೋಡಿ ನೋಡಿ ಬೇಜಾರಾಗೋಗ್ಬಿಡ್ತು ನನಗಂತೂ. ಮೆಜೆಸ್ಟಿಕ್ಕು ಎಷ್ಟೊತ್ತಿಗೆ ಬರುತ್ತಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಇನ್ನು ಇನ್ನೊಂದ್ಸಲಿ ಟ್ರೈನ್ ಸವಾಸನೇ ಬೇಡ ಅನ್ಸ್ಬಿಟ್ಟಿತ್ತು ನನಗಂತೂ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು.
हाँ, मैजेस्टिक जाएगा। इधर जाना, मैजेस्टिक लास्ट स्टॉप जाएगा।
ಅಂತೂ ಇಂತೂ ಮೆಜೆಸ್ಟಿಕ್ ಬಂದುಬಿಡ್ತು ಸ್ನೇಹಿತರೆ. ನನಗಂತೂ ಬೇಜಾರಂದರೆ ಬೇಜಾರಾಗ್ಬಿಡ್ತು. ಏಕೆ ಅಂತ ಒಂದೂವರೆ ಗಂಟೆ ಕಾಡುಗೋಡಿಯಿಂದ ಮೆಜೆಸ್ಟಿಕ್ಕಿಗೆ ಬಂದಿರೋದು. ಹೆಚ್ಚು ಕಮ್ಮಿ ಹಾಸನಿಂದ, ನಮ್ಮ ಬೆಂಗಳೂರಿಂದ ಹಾಸನ್ಗೆ ಹೋಗ್ಬಿಡ್ಬೋದಿತ್ತು. ನೆಗ್ದು ಓಡ್ಬಿಡೋಣ ಅನ್ನಿಸ್ತೈತೆ ಸ್ನೇಹಿತರೆ. ಅಲ್ಲಿ ನೋಡಿದ್ರೆ ಪೊಲೀಸ್ ಅವರೇ, ಹೋದ್ರೆ ಫೈನ್ ಹಾಕ್ಬಿಡ್ತಾರೆ ಅಂತ ವೆಯ್ಟ್ ಮಾಡೋಣ ನಿಲ್ಸಗಂಟ ಹೋಗಿ ಹೋಗಿ ಬೇಜಾರಾಗ್ಬಿಡ್ತೈತೆ.
ಓ, ಆ ಕಡೆ ಇಳಿಬೇಕೇನೋ?
ಹಾಂ ಅಣ್ಣ. ಹಾಂ, ಒಂದು ವಿಡಿಯೋ ಮಾಡ್ತೆ ಅಣ್ಣ, ನಾನು ಅಂತಿದ್ದೀನಿ.
ಹ್ಞೂ,
ಒಂದು ವಿಡಿಯೋ ಮಾಡ್ತೆ ಅಣ್ಣ ಅಂದೆ.
ಮಾಡೋಣ ಬಾ, ಅದಕ್ಕೇನಂತ.
ಇಲ್ಲ ಅಣ್ಣ, ಈಗ ಟ್ರೈನ್ ಹೊಂಟೈತಲ್ಲ.
ಇಲ್ಲೇ ಮಾಡ್ಬೇಕಾ?
ಹಾಂ ಅಣ್ಣ, ಹೋಗೋದಣ್ಣ.
ಮೆಜೆಸ್ಟಿಕ್ ಏನೋ ಬಂತು, ಟ್ರೈನ್ ಎಷ್ಟು ಗಂಟೆಗೆ ಅಂತ ಕೇಳಬೇಕಿತ್ತು, ಹಾಗಾಗಿ ಕೇಳೋಣ ಅಂತ ಹೋಗ್ತಾ ಇದ್ದೆ. ನೋಡಿದ್ರೆ ಪಕ್ಕದಲ್ಲಿ ಹುಡುಗ, ನಾವು ಟ್ರೈನಲ್ಲಿ ಒಬ್ಬ ಹುಡುಗ ಫ್ರೆಂಡ್ ಆದ. ಆ ಹುಡುಗ ಮೊಬೈಲಲ್ಲಿ ಚೆಕ್ ಮಾಡಿ ಹೇಳ್ದ, ಟ್ರೈನು ಈಗ ಆರು ಗಂಟೆಗೆ ಇಲ್ಲೇ ಐತಿ ಅಂತ. ಹಾಗಾಗಿ ಆ ಹುಡುಗನ್ನ ಕಳಿಸ್ಬಿಟ್ಟು ನಾನು ಮತ್ತೆ ಟ್ರೈನ್ಗೆ ಇಲ್ಲಿಂದ ಓಡೋದೇ ನನಗೆ ಇದ್ದಿದ್ದೇ ಬರೀ ಎರಡೇ ನಿಮಿಷ ಟೈಮಿಂಗ್ಸು.
ಹೋಗ್ಬಿಡ್ತೀನಿ ಆರು ಐವತ್ತಕ್ಕೆ. ಬರ್ಲಾ? ಬಾಯ್.
ಹಾಗಾಗಿ ಮೊಬೈಲ್ ವೀಡಿಯೋನೂ ಮಾಡ್ದೆ ಹಿಡ್ಕೊಂಡು ಓಡ್ಬಿಟ್ಟೆ.
ಇದೆ, ಹತ್ತಕ್ಕೆ ಬರಲ್ಲ ಅನ್ಸ್ತದೆ. ಬಾ ಬಾ ಬಾ.
ಇವಾಗ ಸ್ವಲ್ಪ ನೆಮ್ಮದಿ ಆಯಿತು, ಹಾಸನ್ ಟ್ರೈನ್ ಸಿಕ್ತು. ಇದು ನಮಗೆ ಕನ್ಫರ್ಮ್ ಇಲ್ಲ, ಮತ್ತೆ ಯಾವ್ದಾರ ಬೇರೆ ಟ್ರೈನ್ ಹತ್ಬಿಟ್ಟಿದ್ದೀನಿ ಅಂತ ಪಕ್ಕದಲ್ಲಿ ಕೇಳಿದೆ. ಇಲ್ಲಪ್ಪ ಇದು ಇದು ಹಾಸನ್ಗೆ ಹೋಗೋದು ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಆದೆ. ಸ್ನೇಹಿತರೆ, ಹೊಟ್ಟೆ ಬೇರೆ ತುಂಬ ಹಸಿತಿತ್ತು, ತಿನ್ನೋಣ ಅಂತ ಕೆಳಗಿಳಿ ನೋಡಿದ್ರೆ ಕೆಳಗಡೆ ಏನೂ ಇರಲಿಲ್ಲ. ಟೈಮ್ ಬಂದು ಒಂಬತ್ತುವರೆ ಆಗಿತ್ತು, ಹಾಗಾಗಿ ಏನೂ ಮಾರ್ತಿರ್ಲಿಲ್ಲ. ಸರಿ ಆಯಿತು ಅಂತೇಳಿ, ಟೈಮ್ ಬೇರೆ ಆಯಿತು ಅಂತೇಳಿ ನನ್ನ ಫ್ರೆಂಡಿಗೆ ಹಾಸನಲ್ಲಿರೋನಿಗೆ ಫೋನ್ ಮಾಡಿದೆ. ಅವನು ಸರಿ ಆಯಿತು ಬಾ ಮಚ್ಚ ಎಲ್ಲ ತೆಗ್ದಿಟ್ಟಿರ್ತೀನಿ ಅಂತ ಹೇಳ್ದ. ಜೊತೆಗೆ ಏನು ಬೇಕು ಅಂತ ಕೇಳ್ದೆ. ಸದ್ಯಕ್ಕೆ ಏನು ಬೇಡ, ನಂಗೆ ಊಟ ತಂದಿಡು ಅಂತ ಹೇಳ್ದೆ. ಸರಿ ಆಯಿತು ಬಾ, ಎಷ್ಟು ಗಂಟೆಗೆ ಬರ್ತೀಯ ಅಂತ ಹೇಳ್ದೆ. ನಾನು ಬಾ ಶಾಂತಿಗ್ರಾಮ ಬಂದು ಕಾಲ್ ಮಾಡ್ತೀನಿ ಅಂತ ಹೇಳ್ದೆ. ಸರಿ ಆಯಿತು ಬಂದು ಕಾಲ್ ಮಾಡು ಅಂತ ಹೇಳ್ದೆ. ಪಾಪ ನಾನು ಬರೋಕ್ಕಿಂತ ಮುಂಚೆ ಬಂದು ವೆಯ್ಟ್ ಮಾಡ್ತಾಯಿದ್ದ. ಸ್ನೇಹಿತರೆ, ಅಂತೂ ಇಂತೂ ಹಾಸನ್ ಬಂತು. ನಿಮ್ಮೆಲ್ರಿಗೂ ಗುಡ್ ಬೈ ಹೇಳ್ತಾ, ಗುಡ್ ನೈಟ್ ಹೇಳ್ತಾ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಒಂದು ಒಳ್ಳೆ ವೀಡಿಯೋಗಳನ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Good bye, good night.